ಅಣ್ಣ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ಕಾರ, ನಾನು ಬನ್ನೂರು ನಾರಾಯಣ್ ಅಂತ, ಮೈಸೂರು ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ. ಈ ಜಾತ್ರೆ ಸುಮಾರು ರಾಜಮಂಟದಲ್ಲಿ ಅಂತ ಹೇಳ್ಬೇಕು, ಅಷ್ಟು ಒಂದು ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂತ ಹಸಿಭತ್ತ ಬಿಸಿ ಬೆಲ್ಲದ ನಾಡಲ್ಲಿ ಯಾಮಾದ್ರಮ್ಮ ಅನ್ನುವಂಥ ಜಾತ್ರೆ ಸುಮಾರು ಬನ್ನೂರು ಒಂದೇ ಅಲ್ಲ, ಹತ್ತಾರು ಹಳ್ಳಿಗಳಿಗೂ ಸಹ ಈ ಜಾತ್ರೆ ಮಹೋತ್ಸವದ ಮಹತ್ವವಾದಂತ ಯಶಸ್ವಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಮುಖಂಡರು ಮತ್ತು ಗ್ರಾಮಸ್ಥರಿಗೆ ಎಲ್ಲರಿಗೂ ಸೇರುವಂತದ್ದು. ಈ ಊರಿನ ವಿಶೇಷತೆ ಏನು ಅಂದ್ರೆ, ಇದು ದೇವರುಗಳ ನಾಡು, ಇದು ವ್ಯಾಸರಾಜರು ಹುಟ್ಟಿರ್ತಕ್ಕಂಥ ನಾಡು. ಇದೇ ಪಕ್ಕದಲ್ಲಿ ವ್ಯಾಸರಾಜರು ಶ್ರೀಕೃಷ್ಣ ದೇವರಾಯರ ರಾಜಗುರುಗಳು ಜನ್ಮಸ್ಥಾನ ಇರ್ತಕ್ಕಂಥ ಸ್ಥಳ ಇದು. ಜೊತೆಗೆ ಕೋದಂಡ ರಾಮಸ್ವಾಮಿ ದೇವಸ್ಥಾನ, ಜೊತೆಗೆ ರಾಜ ಅದು ರಾಮ ಸೀತೆಯನ್ನ ವಧಿಸಿ ರಾವಣನಿಂದ ಕರೆತಂದಂತ ಬೀಡು ಮತ್ತು ಜಾಗ ಇಲ್ಲೇ ಇದೆ, ಆನಂದವಲ್ಲಿ ಹನುಮಂತೇಶ್ವರ ಅಂತ. ಇಷ್ಟೆಲ್ಲವೂ ಇತಿಹಾಸ ಇರ್ತಕ್ಕಂಥ ಈ ನಾಡಿನಲ್ಲಿ ಕಾವೇರಿ ನದಿಯ ದಾಟೇ ಬರಬೇಕು. ಕಾವೇರಿ ನದಿಯ ತೀರದಿಂದನೇ ಇಡೀ ಬನ್ನೂರನ್ನ ಪ್ರದಕ್ಷಿಣೆ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ನೀರನ್ನ ಕಾವೇರಿಯನ್ನ ದಾಟಿ ಇಲ್ಲಿ ಒಳಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ನಾಡಲ್ಲಿ ಯಾಮಾದ್ರಮ್ಮ ಜಾತ್ರೆಯು ಮುಸ್ಲಿಂ ಬಾಂಧವರ ಆದಿಯಾಗಿ ಮಾಂಸವನ್ನ ತ್ಯಜಿಸಿ ಆಚರಣೆ ಮಾಡ್ತಕ್ಕಂಥ ವಿಶೇಷವಾದಂತ ಹಬ್ಬ. ಈ ಹಬ್ಬ ಸುಮಾರು ಈ ವರ್ಷದಲ್ಲಿ ಹತ್ತರಿಂದ ಹದಿನೈದು ದಿನಗಳ ಕಾಲ ದೇವಿ ಬನ್ನೂರಿನಲ್ಲಿ ವಾಸವಿರ್ತಾರೆ. ಮತ್ತೆ ಕಾವೇರಿ ನದಿ ಸ್ಥಳಕ್ಕೆ ಪುಣ್ಯಸ್ಥಾನಕ್ಕಾಗಿ ನಾಳೆ ಹನ್ನೆರಡನೇ ತಾರೀಕು ಯಾಮಾದ್ರಿ ದೇವಸ್ಥಾನದಿಂದ ಬಸ್ ಸ್ಟ್ಯಾಂಡ್ ದಿಂದ ಬನ್ನೂರಿನ ರಾಜಬೀದಿಗಳಲ್ಲಿ ಹಾದು ಹೋಗಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನರು, ಮಹಿಳೆಯರು, ಮಕ್ಕಳು ಮತ್ತು ಈ ಭಾಗದ ಎಲ್ಲ ಯಜಮಾನರು ಮತ್ತು ಸುತ್ತಮುತ್ತಲಿನ ಹಳ್ಳಿನ ಗ್ರಾಮಸ್ಥರು ಬಂಧುಗಳ ಜೊತೆಯಲ್ಲಿ ಮೆರವಣಿಗೆಯ ಮುಖಾಂತರ ವಿಜೃಂಭಣೆಯಿಂದ ಕಾವೇರಿ ನದಿಯ ಸ್ಥಾನ ಘಟಕಕ್ಕೆ ಹೋಗುತ್ತೆ ದೇವಿ ತೋಪು ಅಂತ. ಆ ದೇವಿ ತೋಪಿಗೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರವನ್ನು ಮುಗಿಸಿ ಅಲ್ಲಿಂದ ಮತ್ತೆ ಆರು ಗಂಟೆಗೆ ಬರುವವರೆಗೆ, ಆರರಿಂದ ಏಳು ಗಂಟೆ ಆಗ್ತದೆ ಸಂಜೆ ಬರುವವರೆಗೆ, ಎರಡು ಗಂಟೆಯಿಂದ ಎರಡೂವರೆಗೆ ಮತ್ತೆ ಯ- ನಮ್ಮ ಎಸ್ ಆರ್ ಪಿ ರೋಡ್ ಅಲ್ಲಿ ಇರ್ತಕ್ಕಂಥ ಬಂಡಿ ರಸ್ತೆ ಅಂತಾನೆ ಇದೆ ಡೈರಿ ಹತ್ರ, ಆ ಮುಂಭಾಗದಲ್ಲಿ ಅನೇಕ ನುರಿತ ಓಟ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎತ್ತುಗಳು ದೊಡ್ಡ ಮಟ್ಟದ ವಿಜೃಂಭಣೆಯಿಂದ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸ್ತೇವೆ. ಅದಕ್ಕೆ ಬಂಡಿ ಜಾತ್ರೆ ಅಂತ ಹೇಳ್ತಾರೆ. ಆ ಜಾಗದಲ್ಲಿ ಹತ್ತಾರು ಹಳ್ಳಿಗಳಿಂದ ಸುಮಾರು ಸಾವಿರಾರು ಜನ, ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನರು ಅಲ್ಲಿ ಭಾಗವಹಿಸ್ತಾರೆ. ಯುವಕರು ಆ ಬಂಡಿಯನ್ನ ಹಿಡಿಯುವಲ್ಲಿ ಯಶಸ್ವಿ ಆಗ್ತಾರೆ. ಆ ಆ ನಿಟ್ಟಿನಲ್ಲಿ ಯುವಕರಲ್ಲಿ ಹುಮ್ಮಸ್ಸನ್ನ ತುಂಬುತ್ತದೆ. ಹಂಗಾಗಿ ಹಸಿ ಭತ್ತದ ಬಿಸಿ ಬೆಲ್ಲದ ನಾಡಲ್ಲಿ ಇದೊಂದು ಆಚರಣೆಕರ ವಿಶ್ ವಿಜೃಂಭಣೆಯಿಂದ ಸಂಸ್ಕಾರವಾಗಿ ದೇವಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹರ್ಷಿ ಮತ್ತೆ ಅವರ ಘಟಕಕ್ಕೆ ಹೋಗ್ತಾರೆ. ಹಾಗಾಗಿ ಇದು ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದು ವಿಶೇಷ. ಪ್ರಯಾಗ್ರಾಜ್ ಅಂತ ಏನ್ ಹೇಳ್ತೀವಿ, ಅಲ್ಲಿ ಕೂಡ ಕುಂಭಮೇಳ ನೂರ ನಲವತ್ತು ವರ್ಷಗಳಿಗೆ ಒಮ್ಮೆ ಬರ್ತಕ್ಕಂಥ ಕುಂಭಮೇಳದಲ್ಲಿ ಅನೇಕ ಭಾರತೀಯ ಹಿಂದೂಗಳು ಆ ಮಿಂದಿ ಯಶಸ್ವಿಯಾಗಿ ಧಾರ್ಮಿಕ ಪದ್ಧತಿಯನ್ನು ಅಳ ಆಚರಿಸ್ತಾ ಇದ್ದಾರೆ. ಹಾಗೆ ನಮ್ಮ ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಕಾವೇರಿ ನದಿಯ ತೀರ ಟಿ ಟಿ ನರಸೀಪುರ ಅಂತ ನಾವ್ ಏನ್ ಹೇಳ್ತೀವಿ, ಅಲ್ಲಿ ನಿನ್ನೆ, ಇವತ್ತು ಮತ್ತು ನಾಳೆ ತಿರುಮಕೂಡಲು ಸಂಗಮದಲ್ಲಿ ಕುಂಭಮೇಳ ನಡೀತಾ ಇರ್ತಕ್ಕಂಥ ವಿಶೇಷತೆ. ಹಾಗೆ ನಾಳೆ ನಡೆಯತಕ್ಕಂಥ ಹಬ್ಬದಲ್ಲಿ ಭರತ ಹುಣ್ಣಿಮೆ, ಹನ್ನೆರಡು ಹುಣ್ಣಿಮೆಗಳಲ್ಲಿ ವಿಶೇಷವಾದಂತ ಹುಣ್ಣಿಮೆ ಅಂದ್ರೆ ಭರತ ಹುಣ್ಣಿಮೆ. ಇದು ಅತ್ಯಂತ ಶ್ರೇಷ್ಠವಾದ ಹುಣ್ಣಿಮೆ. ಈ ಹುಣ್ಣಿಮೆಯ ದಿನ ನಮ್ಮ ಜಾತ್ರೆ ಮತ್ತು ಯಾಮಾದ್ರಿ ದೇವಿಯ ಉತ್ಸವ ನಡೀತಕ್ಕಂಥದ್ದು ವಿಶೇಷತೆ. ಹಾಗಾಗಿ ಇಲ್ಲಿಯ ಜನರು, ಯುವಕರು ಶಾಂತಿಯನ್ನು ಕಾಪಾಡ್ಲಿ, ಜೊತೆಗೆ ಎಲ್ಲೂ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಲಿ. ಆ ನಿಟ್ಟಿನಲ್ಲಿ ಜಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜಾನುವಾರುಗಳಿಗೆ ಮತ್ತು ಜಾನುವಾರುಗಳು ಸಾಕ್ತಕ್ಕಂಥ ಮಾಲೀಕರಿಗೆ ಶುಭವಾಗ್ಲಿ, ಆ ದೇವಿ ಹಾರೈಸ್ಲಿ ಅಂತ ನಾನು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಅಣ್ಣ, ಜಾತ್ರೆ ನಿಂತೋಗಿತ್ತು ಮತ್ತೆ ಈಗ ಸ್ಟಾ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡಿ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಅಣ್ಣ.
ಜಾತ್ರೆಯು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ಎಂಬತ್ತೊಂಬತ್ತನೇ ಸಾಲಲ್ಲಿ ಅನಿವಾರ್ಯ ಕಾರಣಗಳಿಂದ ನಿಂತೋಗಿತ್ತು. ಅದಾದ್ಮೇಲೆ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷಗಳ ಕಾಲ ಮಧ್ಯದಲ್ಲಿ ಯಾವುದೇ ಜಾತ್ರೆ ಉತ್ಸವ ಇರಲಿಲ್ಲ. ಮಧ್ಯದಲ್ಲಿ ನಾವೇ ಆ ಯುವಕರು ಮತ್ತೆ ಒಂದಷ್ಟು ಸಮಾರಂಭಗಳನ್ನ ಆಚರಣೆ ಮಾಡ್ತಿದ್ದು. ಅದಾದ್ಮೇಲೆ ಸರ್ಕಾರ ಮತ್ತೆ ಊರಿನ ಮುಖಂಡರು, ಮುಖ್ಯಸ್ಥರು, ಆ ಮತ್ತೆ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಮುಜರಾಯಿ ಇಲಾಖೆಯವರು ಎಲ್ಲ ಸೇರಿ ಎಲ್ಲ ಕುಲ ಬಾಂಧವರನ್ನ ಒಟ್ಟು ಸೇರಿಸಿ ಮತ್ತೆ ವಿಜೃಂಭಣೆಯಿಂದ ಆಚರಣೆ ಮಾಡ್ಲಿಕ್ಕೆ ಸದಾವಕಾಶವಾಗಿ ಮತ್ತು ಸಂತೋಷದಿಂದ ಇಡೀ ಗ್ರಾಮದ ಎಲ್ಲ ಜನಾಂಗದ ಒಪ್ಪಂದದಿಂದ ಇದು ಆಚರಣೆಯಾಗಿ ಮತ್ತೆ ಮುಂದುವರಿತಾ ಬಂತು. ಆ ನಿಟ್ಟಲ್ಲಿ ಇವತ್ತು ಯುವಕರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಜಾನುವಾರುಗಳನ್ನ ಸಾಕಿ ಈ ಜಾತ್ರೆಯಲ್ಲಿ ಭಾಗವಹಿಸಿದರೆ. ಈ ಜಾತ್ರೆ ವಿಶೇಷತೆ, ಈ ಸಾರಿ ವಿಶೇಷತೆ ಏನಪ್ಪಾ ಅಂದ್ರೆ ಹೆಚ್ಚು ಜನಪ್ರಿಯದ ಆದಂತ ಹೆಚ್ಚು ಜಾಸ್ತಿ ಹಣವನ್ನ ನಿಯೋಗ ಮಾಡಿ ಈ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಲಕ್ಷಾಂತರ ರೂಪಾಯಿ ಅಲ್ಲ, ಹೆಚ್ಚಿನ ಪ್ರಮಾಣದಲ್ಲಿ ಹತ್ತರಿಂದ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷದವರೆಗೆ ಜಾನುವಾರುಗಳು ಮಾರಾಟಕ್ಕೆ ಇದ್ದಾವೆ. ಅಂತ ಕ್ವಾಲಿಟಿ ಜಾನುವಾರುಗಳು ಕೂಡ ಇಲ್ಲಿ ಸೇರಿರ್ತಕ್ಕಂಥ ವಿಶೇಷತೆ. ನಾನು ಈ ನಿಟ್ಟಲ್ಲಿ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ ಮತ್ತೆ ನಮ್ ಜನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಜಾನುವಾರುಗಳನ್ನ ನಮ್ಮ ಯುವಕರು ಸ್ವಂತ ಮಕ್ಕಳಿಗಿಂತ ಚೆನ್ನಾಗಿ ಸಾಕ್ತಾರೆ, ಸ್ವಂತ ಕುಟುಂಬದವ್ರಿಗಿಂತ ಚೆನ್ನಾಗಿ ಸಾಕ್ತಾರೆ. ಈ ನಿಟ್ಟಲ್ಲಿ ಸರ್ಕಾರ ಮತ್ತೆ ಎಣ್ಣೆ ಎತ್ತವರು ಈ ಜಾನುವಾರು ಸಾಕುವಂತವ್ರಿಗೆ ಕೃಷಿಕರ ಮಕ್ಕಳಿಗೆ ಹೆಣ್ಣು ಕೊಡುವಲ್ಲಿ ಯಶಸ್ವಿ ಆಗ್ಬೇಕು ಇಂಥ ಕಾರ್ಯಕ್ರಮಗಳು. ಆ ನಿಟ್ಟಿನಲ್ಲಿ ಆ ಆ ನಿಟ್ಟಿನಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ನೋಡಿ, ಯಾವುದೇ ಕಂಪ್ಯೂಟರ್ ಅಲ್ಲಿ ಕೂಡ I T B ಟಿಗಳು ಇನ್ನಷ್ಟು ಇಂಪ್ರೂವ್ಮೆಂಟ್ ಆದ್ರೂ ಸಹ, ಕಾರ್ಖಾನೆಗಳು ಇನ್ನಷ್ಟು ಬದಲಾವಣೆಗಳು ಆದ್ರೂ ಸಹ, ಒಂದೇ ಒಂದು ಕೆಜಿ ಅಕ್ಕಿಯನ್ನು ಬೆಳೆಯುವಂತ ಕಾರ್ಖಾನೆಗಳು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಹಣ್ಣು ಮತ್ತು ತರಕಾರಿಗಳನ್ನ ಜೆರಾಕ್ಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ರೈತ, ರೈತರ ಮಕ್ಕಳು, ಮಹಿಳೆಯರೇ ಸಾಧನೆ ಮಾಡಬೇಕು. ಆ ನಿಟ್ಟಲ್ಲಿ ನಮ್ಮ ಅನ್ನಕ್ಕೆ ಅನ್ನ ಉಣ್ಣುವವರು ಬೆಲೆಯನ್ನು ಕೊಡಬೇಕು, ಅನ್ನ ಉಣ್ಣುವವರು ಅನ್ನ ಬೆಳೆಯುವವರಿಗೆ ಪ್ರತಿದಿನ ನಮಸ್ಕಾರವನ್ನ ಮಾಡಬೇಕು ಅಂತ ಹೇಳ್ತೀನಿ. ಆ ನಿಟ್ಟಲ್ಲಿ ರೈತ, ರೈತ ಮಕ್ಕಳ, ಮಹಿಳೆಯರನ್ನ, ಜಾನುವಾರುಗಳನ್ನ ರಕ್ಷಣೆ ಮಾಡುವಂತವ್ರಿಗೆ ಗೌರವ ಸಿಗುವಂತ ಅಧಿಕಾರಿಗಳು, ಇಲಾಖೆಗಳು ಹುಟ್ಟು ಹಾಕ್ಬೇಕು. ರಾಜಕಾರಣಿಗಳು ವಿಧಾನಸಭೆಯಲ್ಲಿ ಇಂಥ ಶಾಸನವನ್ನು ಮಾಡಬೇಕು ಅಂತ ನಾನು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ಯಾರು ಜಾನುವಾರುಗಳು ಬಂದಿದ್ದಾರೆ ಅವ್ರಿಗೆ ಮೆಡಿಸಿನ್ ವ್ಯವಸ್ಥೆನ ನಮ್ಮ ಪಕ್ಕದಲ್ಲೇ, ದಾವಣಿ ಪಕ್ಕದಲ್ಲೇ ಆರೋಗ್ಯ ಇಲಾಖೆಯವರು ವೆಟರ್ನರಿ ಹಾಸ್ಪಿಟ್ಲು ಕೃತಕವಾಗಿ ಒಂದು ತಾತ್ಕಾಲಿಕವಾಗಿ ತೆಗೆದಿದ್ದಾರೆ. ಇಲ್ಲಿಯ ಜಾನುವಾರುಗಳಿಗೆ ಏನಾರ ತೊಂದರೆ ಆದ್ರೆ ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾರೆ. ಜೊತೆಗೆ ಇಲ್ಲಿ ಸಂಸ್ಥೆ ಏನು ಸಮಿತಿ ಇದೆ, ಅವರು ಒಂದು ಚಿನ್ನದ ಪದಕವನ್ನ ಕೊಡುವ ಮುಖಾಂತರವಾಗಿ ಸಮಾನತೆಯನ್ನು ಕಾಪಾಡಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಂದಿರುವ ಜಾನುವಾರುಗಳ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಏನಿದೆ, ಅದ್ರ ಬೆಲೆ ಬಾಳುವಂತದ್ದು, ಅದ್ರ ನೀಟ್ನೆಸ್ ಏನಿದೆ, ಅದ್ರ ಬಗ್ಗೆ ತಜ್ಞ ವೈದ್ಯರು ಬಂದು ಪರಿಶೀಲನೆ ಮಾಡ್ತಾರೆ. ಆ ನಿಟ್ಟಲ್ಲಿ ಅವ್ರಿಗೆ ಪ್ರೈಸ್ ಅನ್ನ ನಿಗದಿ ಮಾಡ್ತಾರೆ. ಅದನ್ನ ಬೇರೆ ಒಂದು ವ್ಯವಸ್ಥೆಯವರು ವಹಿಸ್ಕೊಂಡಿದ್ರೆ ಅದನ್ನ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ನಾವು ನಂಬಿದ್ದೇವೆ. ಆ ನಿಟ್ಟಲ್ಲಿ ಜಾನುವಾರುಗಳು ಸಾಕಿರೋಂಥವ್ರು ಯಾರೂ ಗಾಬರಿ ಆಗೋದು ಬೇಡ. ಇಲ್ಲಿ ಯಾರದೇ ಹಬ್ಬ ಅಂತ ಇಲ್ಲಿ ವೈಯಕ್ತಿಕವಾಗಿ ಯಾರೂ ಇಲ್ಲ. ನೀವು ಯಾರು ಬಂದಿದ್ದೀರಿ ಅವರು ಕೂಡ ಇಲ್ಲಿ ಹಬ್ಬದಲ್ಲಿ ಭಾಗವಹಿಸಬಹುದು. ಸರ್ವಾನುಮತದಿಂದ ಎಲ್ಲರೂ ಸರ್ವರೇ. ಇಲ್ಲಿ ನಮ್ಮಲ್ಲಿ ಕಟ್ಟ ಕಡೆಯ ಕುಲ ಬಾಂಧವರಿಗೂ ಕೂಡ ಸರ್ವಾನುಮತದ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಹಬ್ಬ ಇದು. ಯಾವುದೇ ಜಾತಿಯ ಭೇದವಿಲ್ಲ. ಪ್ರತಿಯೊಂದು ದಿನ ಪ್ರತಿಯೊಂದು ಕುಲ ಬಾಂಧವರಿಗೆ ದೇವರ ಕಾರ್ಯವನ್ನು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ಇಡೀ ಕರ್ನಾಟಕದಲ್ಲಿ ಬನ್ನೂರಿನ ಯಾಮಾದ್ರಿ ದೇವಿಯ ಹಬ್ಬವೇ ಪ್ರತಿ ಜನಾಂಗಕ್ಕೂ ಮಧ್ಯಾಹ್ನ ಅಥವಾ ರಾತ್ರಿ ಹತ್ತು ದಿನಗಳ ಕಾಲ ಒಂದೊಂದು ರೀತಿಯ ಪೂಜೆ ಕೈಂಕರ್ಯವನ್ನ ಬಳಕೆ ಮಾಡ್ಲಿಕ್ಕೆ ಮತ್ತು ಪೂಜಿಸ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾಗಿ ಯಾರು ಚಿಂತಿಸುವ ಅವಕಾಶವಿಲ್ಲ. ಯಾರ್ಯಾರು ಸಮಿತಿ ಮಾಡಿದ್ದಾರೆ, ದೇವತೆ ಇರ್ಬೋದು ಅಥವಾ ಜಾತ್ರೆ ಸಮಿತಿ ಇರ್ಬೋದು, ಆ ನಿಟ್ಟಿನಲ್ಲಿ ಅವರವ್ರ ಕಾರ್ಯವನ್ನು ಎಲ್ಲರೂ ಸ- ಸಮರ್ಥವಾಗಿ ನಿಭಾಯಿಸ್ತಾರೆ ಅಂತ ನಾನು ಹೇಳಿಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ತಜ್ಞ ವೈದ್ಯರು ಏನ್ ಹೇಳ್ತಾರೆ ಅದೇ ಅಂತಿಮ ತೀರ್ಮಾನವಾಗಿರುತ್ತೆ. ಅದಕ್ಕೆ ಎಲ್ಲರೂ ಭದ್ರಾಗಿರ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ಊಟಕ್ಕೆ ಒಂದು ಜಾನುವಾರಿಗೆ ಮೂರು ಟಿಕೆಟ್ ಕೊಡ್ತಾರೆ. ಸಂಜೆನಾಗ ಮಾತ್ರ, ಮಧ್ಯಾಹ್ನ ಆಗಾದ್ರೆ ಬೇರೆ ಬೇರೆ ಕಡೆ ಊಟ ಸಿಗ್ತದೆ. ರಾತ್ರಿಯಾಗ ಈ ಒಂದು ಯುವ ಸಂಘಟನೆ ಅಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿದೆ. ರಾತ್ರಿ ಅವರೇ ಬರ್ತಾರೆ. ಆ ಯಾರು ಒಂದು ಎತ್ತು ಜೋಡಿ ಎತ್ತುಗಳಿರ್ತದೆ ಅವ್ರಿಗೆ ಮೂರು ಟಿಕೆಟ್ ಕೊಡ್ತಾರೆ. ಆ ಟಿಕೆಟ್ ಅಥವಾ ಟಿಕೆಟ್ ಇಲ್ಲದೆ ಇದ್ರು ಸಹ ಅವ್ರ ಊಟವನ್ನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಪಕ್ಕದಲ್ಲಿ ಇರ್ತಕ್ಕಂಥ ಕಾಳಮ್ಮನ ದೇವಸ್ಥಾನದಲ್ಲಿ ಅಚ್ಚುಕಟ್ಟಾಗಿ ಊಟವನ್ನು ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಹಾಗಾಗಿ ಯಾರು ಚಿಂತಿಸುವ ಅವಕಾಶ ಇಲ್ಲ. ನಾವು ಕೂಡ ವಾಚ್ ಮಾಡ್ತಾ ಇರ್ತೀವಿ, ನಮ್ಮ ಟೀಮ್ ಕೂಡ ಇಲ್ಲೇ ಇರ್ತದೆ, ಮತ್ತೆ ಜಾತ್ರಾ ಸಮಿತಿ ಕೂಡ ಆ ಕಡೆ ಇರ್ತಾರೆ. ಎಲ್ಲಾರು ಸಹಕಾರಿ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಕುಡಿಯ ನೀರಿನ ವ್ಯವಸ್ಥೆ ಕೂಡ ಪಕ್ಕದಲ್ಲಿ ಎರಡು ಮೂರು ಕಡೆ ಮಾಡಿದ್ದಾರೆ. ಹಾಗಾಗಿ ಏನು ಚಿಂತಿಸುವಂತದ್ದು ಏನೂ ಇಲ್ಲ. ಇನ್ನೇನಾರು ಇದೆ ಜಾನುವಾರು ಕಟ್ಟಿರ್ತಕ್ಕಂಥ ವೀರೇಶಣ್ಣ ಅವರು ಮಾತಾಡ್ತಾರೆ. ಇಂದ್ರೇಶಣ್ಣ.
ಅಣ್ಣ ನಮಸ್ಕಾರ. ಇಂದ್ರೇಶ್ ಅಣ್ಣ ಎಲ್ಲಾ ಕಡೆ ಪ್ಲೇಸ್ ಮಾಡ್ಕೊಂಡು ಈ ಜಾತ್ರೆಗೆ ಬಂದಿದ್ದೀರಾ, ಈ ಜಾತ್ರೆ ಬಗ್ಗೆ ಹೇಳೋಣ ಸ್ವಲ್ಪ.
ಹೇಳಿ. ಹಾ, ನಮ್ಗೆ ರಾಹುಲ್ ಗೌಡ್ರು ಫೋನ್ ಹಾಕಿದ್ರು, ಕೆಂಗಲ್ಗೆ ಬಂದಿದ್ರು. ನಾವು ಫೋನ್ ಮಾಡಿದ್ದು, ಅಣ್ಣ ನೀವು ಬಂದು ಜಾತ್ರೆ ಮಾಡ್ಬೇಕು, ನೀವು ದನ ಹಾಕೋರ್ಬೇಕು ಅಂದಿದ್ರು. ಆ ಅಂದಿದ್ದು ಅವ್ರು ಹಾಕೋ ಬಂದಿದ್ರು. ತಿರುಗಿ ನಮಗ್ ಮಾಡಿ ನಮ್ ಜಾತ್ರೆಗೂ ನೀವು ಬಂದು ನಮಗೂ ಜಾತ್ರೆಗೆ ಎತ್ತಿನ ಪ್ರೋತ್ಸಾಹ ಮಾಡ್ಬೇಕು, ದನ ಹಾಕೋ ಬರ್ಬೇಕು ಅಂದ್ರು. ನಾವು ಹಾಕೋ
ಎಷ್ಟು ಹಾಕಿದ್ದೀರಣ್ಣ?
ಒಂದೇ ಜೊತೆ, ಒಂದ್ ಜೊತೆ ಮನೇಲಿ.
ಏನೋ ಮುಡುಕ್ತಲ್ಲಿ ಪ್ಲೇಸ್ ಮಾಡಿದ್ ಮೊನ್ನೆ,
ಮುಡುಕ್ತಾರೆ ಫಸ್ಟ್ ಚಾಂಪಿಯನ್ ಅದು,
ಅಲ್ಲಿ ಪ್ರಥಮ ಚಾಂಪಿಯನ್ ಆಗೈತೆ.
ಫಸ್ಟ್ ಚಾಂಪಿಯನ್ ಮುಡುಕ್ತಾ ಐನ್ಗುಡಿಲೂ ಅದ, ಮುಡುಕ್ತಾರಲ್ಲೂ ಆಗದ. ಈಗ ಇಲ್ಲಿಗೂ ಹಾಕ ಬಂದಿದ್ವಿ.
ನೆಕ್ಸ್ಟ್ ಅಣ್ಣ ಬೇಬಿ, ನೆಕ್ಸ್ಟ್ ಬೇಬಿಗೆ ಹಾಕ್ತೀರಾ?
ಹಾ,
ಕಬ್ಬಾಗ ಹಾಕ್ತೀರಾ, ನೆಕ್ಸ್ಟ್ ಬೇಬಿಗೆ ಹಾಕ್ತೀರಣ್ಣ?
ಬೇಬಿ ಎರಡು ವರ್ಷದಿಂದ ಆಯ್ತಾನೆ ಇವಕ್ಕೆ.
ಸಿಹಳಿ
ಸಿಹಳ್ಳಿ ಬೇಬಿ ಸಿಹಳ್ಳಿ.
ಅಲ್ಲೂ ಕಮಿಟಿ ಐತಾ ಸಿಹಳಿದು?
ಹಾ, ಅಲ್ಲೂ ಕಮ್ಮಿ.
ಅಣ್ಣ ನೀರ್ ವ್ಯವಸ್ಥೆ ಬ- ದನಗಳಿಗೆಲ್ಲ ಜಾತ್ರೆ ಎಲ್ಲ ಫಸ್ಟ್ ಟೈಮ್ ತುಂಬಾ ದಿವಸ ಮೇಲೆ ಸೇರಿದ್ದಕ್ಕೆ ಫಸ್ಟ್ ಟೈಮ್ ಚೆನ್ನಾಗಿ ಮಾಡವ್ರೆ.
ಎಲ್ಲ ಎಲ್ಲ ಚೆನ್ನಾಗದೆ. ಹಾ ಹಾ, ನಾವು ಫಸ್ಟ್ ಟೈಮ್ ಬಂದಿದ್ದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಜಾತ್ರೆ, ತೊಂದ್ರೆ ಏನಿಲ್ಲ.
ಸರಿ ಅಣ್ಣ,
ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದು, ಏನ್ ತೊಂದ್ರೆ ಇಲ್ಲ, ಎಲ್ಲ ಚೆನ್ನಾಗದೆ.
ಸರಿ ಅಣ್ಣ.